ಎಷ್ಟೋ ವಿದ್ಯಾರ್ಥಿಗಳ ಕನಸಿನ ಗೂಡನ್ನ ನೀವು ನಾಶ ಮಾಡಿದ.
ಕಲ್ಲುಗಳನ್ನು ತಗೊಂಡು ನಿಮ್ಮ ನಿಮ್ಮ ಮನೆಗಳಲ್ಲಿ ಬಿಸಾಕಿದ್ರು.
ರಾಜ್ಯ ಸರ್ಕಾರ ವಿಶ್ವವಿದ್ಯಾಲಯಗಳನ್ನು ಮುಚ್ಚಲು ಮುಂದಾಗಿರುವ ನಿರ್ಧಾರ ಖಂಡಿಸಿ ಜಮಖಂಡಿ ನಗರದಲ್ಲಿ ಬಾಗಲಕೋಟೆ ವಿವಿ ವಿದ್ಯಾರ್ಥಿಗಳಿಂದ ದೀರ್ಘದಂಡ ನಮಸ್ಕಾರ ಹಾಕಿ ವಿನೂತನವಾದ ಪ್ರತಿಭಟನೆ ಮಾಡುವ ಮೂಲಕ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಹೋಗುತ್ತಿದ್ದರೆ ಕಣ್ಣು ಮುಚ್ಚಿಕೊಂಡು ಸ್ಥಳೀಯ mla Jagadish ಗುರುವಂತಿಗೆ, ಮಾನ್ಯ ಉಸ್ತುವಾರಿ ಮಂತ್ರಿಗೆ, ವಿದ್ಯಾರ್ಥಿಗಳು ಸಂಕಷ್ಟದಲ್ಲಿದ್ದರು ಕಣ್ಣು ಮುಚ್ಚಿಕೊಂಡು.
ಸರ್ಕಾರದ ಒಂದು ನಯ ಪೈಸೆ ಅನುದಾನ ಬರದಿದ್ದರೂ ಲಭ್ಯವಿರುವ ಸೌಲಭ್ಯಗಳನ್ನೇ ಬಳಸಿಕೊಂಡು ಜಮಖಂಡಿ ನಗರದಲ್ಲಿರುವ ಬಾಗಲಕೋಟೆ ವಿಶ್ವವಿದ್ಯಾಲಯ ಉತ್ತಮವಾಗಿ ಕಾರ್ಯನಿರ್ವಹಿಸಿ ವಿದ್ಯಾರ್ಥಿಗಳ ಪಾಲಿನ ಆಶಾಕಿರಣವಾಗಿದೆ. ಈಗ ಸರ್ಕಾರ ಏಕಾಏಕಿ ಮುಚ್ಚಲು ಮುಂದಾಗಿರುವುದು ಶಿಕ್ಷಣ ಪ್ರೇಮಿಗಳ ಆಕ್ರೋಶಕ್ಕೆ ಕಾರಣವಾಗಿದೆ.
ನಾನು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನಂದ್ರೆ, ನೀವು ಯಾರ್ಯಾರಿಗೂ ಭಾಗ್ಯಗಳನ್ನ ಕೊಡ್ತಾ ಇದ್ರಿ, ಗೃಹ ಜ್ಯೋತಿ ಆಗಿರ್ಬೋದು, ಅನ್ನ ಭಾಗ್ಯ, ಅದು ಇದು ಅಂತ ಕೊಡೋ ಬದಲು ನಮ್ಮ ವಿಶ್ವವಿದ್ಯಾಲಯಕ್ಕೆ ಅನುದಾನವನ್ನು ಕೊಟ್ಟು ನಮ್ಮ ವಿಶ್ವವಿದ್ಯಾಲಯದ ಎಷ್ಟೋ ವಿದ್ಯಾರ್ಥಿಗಳ ಕನಸಿನ ಗೂಡನ್ನ ನೀವು ನಾಶ ಮಾಡದೆ ಕನಸಿನ ಗೂಡಿನ ಗೋಪುರಕ್ಕೆ ಕಳಸ ಇಡೋ ಕೆಲಸನ ನೀವು ಮಾಡ್ಬೇಕಂತ ಹೇಳಿ ನಮ್ಮೆಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾನು ಬೇಡ್ಕೊತಿರೋದು, ನಮ್ಮ ಯೂನಿವರ್ಸಿಟಿಯನ್ನ ನಮಗೆ ಕೊಡಿ. ನಮ್ಮ ಯೂನಿವರ್ಸಿಟಿಯಿಂದ ಯಾವುದೇ ತರಹದ ಅನುದಾನದ ಕೊರತೆ ಆಗಿರ್ಬೋದು, ಅದ್ ಯಾವ್ದನ್ನ ನಾವು ಸರಿಪಡಿಸ್ಕೊಳ್ತೀವಿ. ನಮ್ಮ ವಿದ್ಯಾರ್ಥಿಗಳ ಆಸೆಗೆ, ಅವರ ಫಲಿತಾಂಶಕ್ಕೆ ಯಾವುದೇ ರೀತಿಯ ಕೊರತೆ ಮಾಡಬಾರ್ದು. ಈ ವಿಶ್ವವಿದ್ಯಾಲಯದಲ್ಲಿ ಎಷ್ಟೋ ವಿದ್ಯಾರ್ಥಿಗಳ ಆಸೆ ಆಗಿರ್ಬೋದು, ಎಷ್ಟೋ ಬಡ ಜನರ ಪಾಲಕರ ಆಸೆಗಳನ್ನ ಈ ವಿಶ್ವವಿದ್ಯಾಲಯ ಈಡೇರಿಸ್ತೈತಿ. ಆ ಈಡೇರಿಸುವಿಕೆಯನ್ನ ನೀವು ಹಾಳು ಮಾಡಬಾರ್ದು. ಆ ವಿಶ್ವವಿದ್ಯಾಲಯಕ್ಕೆ ನೀವು ಮುಂದಿನ ಬಜೆಟ್ ನಲ್ಲಿ ನೀವೇನ್ ನಿರ್ಧಾರ ತಗೋತಿದ್ರೆ ಆ ನಿರ್ಧಾರಕ್ಕೆ ಕೈ ಬಿಟ್ಟು ಆ ನಿರ್ಧಾರದಲ್ಲಿ ನಮ್ಮ ಬಾಗಲಕೋಟೆ ವಿಶ್ವವಿದ್ಯಾಲಯನ ಮುಂದೆ ನಡೆಸ್ತೀವಿ ಅಂತ ನೀವು ನಮ್ಗೆ ಆಶ್ವಾಸನೆ ಅಥವಾ ನೀಡೋ ಬದಲು ಆ ಭರವಸೆಯನ್ನ ನೀವು ಈಡೇರಿಸಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತೀವಿ.
ವಿವಿಯಲ್ಲಿ ಕಾರ್ಯನಿರ್ವಹಿಸುವವರಿಗೆ ವೇತನ ಬಿಟ್ಟು ಸರ್ಕಾರದಿಂದ ಒಂದು ನಯಪೈಸಾ ಅನುದಾನ ಬರದೇ ಇದ್ದರೂ ತನ್ನ ಆಂತರಿಕ ಸಂಪನ್ಮೂಲಗಳಿಂದಾದರೂ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ನಿಯಮ ಸಡಿಲಿಕೆ ಮಾಡಿದರೆ ವಿವಿ ಅಭಿವೃದ್ಧಿ ಹೊಂದಲು ಸಾಧ್ಯ ಎಂಬುದು ಶಿಕ್ಷಣ ಪ್ರೇಮಿಗಳ ಆಶಯವಾಗಿದೆ.
ಈಗೇನು ರಾಜ್ಯ ಸರ್ಕಾರ ಕೈಗೊಂಡ ಉಪ ಸಮಿತಿಯಲ್ಲಿ ಬಾಗಲಕೋಟೆ ವಿಶ್ವವಿದ್ಯಾಲಯ ಕೈ ಬಿಡಬೇಕಂತ ನಿರ್ಧಾರ ತಗೊಂಡಾರ. ಇನ್ನು ಈ ಸೈಡ್ ಎದಕ್ಕಂದ್ರೆ ನಮ್ದು ಹಿಂದುಳಿದ ಜಿಲ್ಲೆ ತಾಲೂಕು, ಇದು ಜಿಲ್ಲೆ ಒಂದು ನಾವು ಇದು ನಂಜುಂಡಯ್ಯ ವರದಿ ಪ್ರಕಾರ ತಿಳಿಸಿರ್ಬೇಕು. ಆದ್ರೆ ಇಲ್ಲಿ ಎಷ್ಟೋ ಬಡ ಮಕ್ಕಳು ಇದ್ದಾರೆ. ಬಡ ಮಕ್ಕಳೆಲ್ಲ ಒಂದು ವಿಶ್ವವಿದ್ಯಾಲಯ ಕಲಿಬೇಕು ಅನ್ನೋ ಒಂದು ಆಸೆ ಇರುತ್ತ. ಅದಕ್ಕಾಗಿ ನಮ್ಮಲ್ಲಿ ಏನೋ ಒಂದು 2023ರಲ್ಲಿ ನಮ್ಮ ಹೊಸ ವಿಶ್ವವಿದ್ಯಾಲಯವನ್ನು ಸರ್ಕಾರ ಏನು ಘೋಷಣೆ ಮಾಡಿತ್ತು, ಈಗ ರನ್ ಆಗ್ತಾ ಇದೆ. ಅದೇ ವಿಶ್ವವಿದ್ಯಾಲಯ ಈಗಿನ ಸರ್ಕಾರ ಕೈ ಬಿಡುವಂತ ನಿರ್ಧಾರ ಅಂತ ಕೈಗೊಳ್ಳಿದೆ. ಈ ಕಡೆನ ಬಡ ಜನರಿಗೆ ಯಾವುದೇ ರೀತಿಯ ಹುಡುಗರಿಗೆ, ವಿದ್ಯಾರ್ಥಿಗಳ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅಂತ ನಾನು ರಾಜ್ಯ ಸರ್ಕಾರ ಕೇಳ್ತೀನಿ. ವಾಪಸ್ ಬರುವಂತ ಬಜೆಟ್ನಲ್ಲಿ ನಮ್ಮ ವಿಶ್ವವಿದ್ಯಾಲಯವನ್ನು ವಾಪಸ್ಸು ನೀಡಬೇಕಂತ ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಗೆ ನಾನು ಕೇಳ್ಕೊಳ್ಳುತ್ತೇನೆ.
ಕಾಲೇಜು ವಿದ್ಯಾರ್ಥಿ ಮಾತನಾಡಿ, ಇವತ್ತು ನಾವು ದೀರ್ಘದಂಡ ನಮಸ್ಕಾರ ಕಾರ್ಯಕ್ರಮ ಹಾಕಿಕೊಂಡಿದ್ದೀವಿ. ಈ ಹೋರಾಟದ ಉದ್ದೇಶ ಏನೆಂದರೆ, ನಾಳೆಯ ದಿನ ಕ್ಯಾಬಿನೆಟ್ ಇದೆ, ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಲಿಕ್ಕೆ ನಾವು ದೀರ್ಘದಂಡ ನಮಸ್ಕಾರ ಕಾರ್ಯಕ್ರಮ ಹಾಕಿಕೊಂಡಿದ್ದೀವಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೀವಿ, ದಯವಿಟ್ಟು ನಮ್ಮ ವಿಶ್ವವಿದ್ಯಾಲಯ ನಮಗೆ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ಎಂದು ಬೇಡಿಕೊಳ್ಳುತ್ತೇವೆ. ನೀವೇನಾದರೂ ಮೊಂಡುತನ ಮಾಡಿದರೆ ಬರುವಂತಹ ಅಧಿವೇಶನದಲ್ಲಿ ವಿವಿ ತೆಗೆಯಲು ಮುಂದಾದರೆ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಇವತ್ತೇನ್ ನಾವು ದೀರ್ಘದಂಡನ ನಮಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಈ ಹೋರಾಟದ ಉದ್ದೇಶ ಏನಪ್ಪಾ ಅಂತಂದ್ರ, ನಾಳೆ ದಿನ ಕ್ಯಾಬಿನೆಟ್ ಇದೆ, ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಲಿಕ್ಕೆ ಇವತ್ತು ನಾವು ದೀರ್ಘದಂಡನ ನಮಸ್ಕಾರ ಹಾಕಿದೀವಿ. ದೀರ್ಘದಂಡನ ನಮಸ್ಕಾರ ಇದು ಹೋರಾಟದ ಉದ್ದೇಶ ಏನಪ್ಪಾ ಅಂತಂದ್ರೆ, ನಿಮ್ ಕೈ ಮುಗಿದು ಬೇಡ್ಕೊಳಕತ್ತಿದೀವಿ, ದಯವಿಟ್ಟು ನಮ್ಮ ವಿಶ್ವವಿದ್ಯಾಲಯ ನಮ್ಗೆ ಕೊಟ್ಟು ಪುಣ್ಯ ಕಟ್ಕೊಳತ್ತ ನಮ್ಮ ಬಾಗಲಕೋಟೆ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳು ಬೇಡ್ಕೊಳತ್ತಿದೀವಿ. ನೀವೇನಾದ್ರು ಮಂಡತನ ಮಾಡಿದ್ರೆ, ಬರುವಂತ ಬಜೆಟ್ ನಲ್ಲಿ ಏನಾದ್ರು ನೀವೇನಾದ್ರು ವಿಶ್ವವಿದ್ಯಾಲಯ ತೆಗಿಲಿಕ್ಕೆ ನೋಡಿದ್ರೆ, ಇವತ್ತು ನಾವು ಕೈ ಮುಗಿದು ಬೇಡ್ಕೊಂಡಿದೀವಿ. ಇನ್ನು ಇದೇ ಕೈಗಳ ತಗೊಂಡು ಕಲ್ಲುಗಳನ್ನು ತಗೊಂಡು ನಿಮ್ಮ ನಿಮ್ಮ ಮನೆಗಳ ಬಿಸಾಕ್ತೀವಿ ಅಂತಂದು ಈ ಮೂಲಕ ಎಚ್ಚರಿಕೆ ನೀಡಕ್ ಇಷ್ಟಪಡ್ತೀನಿ. ದಯವಿಟ್ಟು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂತ ನಮ್ಮ siddaramaiah ಸಾಹೇಬರಿಗೆ ಈ ಮೂಲಕ ಎಚ್ಚರಿಕೆ, ನೀವೇನು ತೆಗೆದುಕೊಂಡಂತ ನಿರ್ಧಾರ, ಬಾಗಲಕೋಟೆ ವಿಶ್ವವಿದ್ಯಾಲಯ ಯಾವುದೇ ರೀತಿ ಹೀನಾಯ ಸ್ಥಿತಿಯಲ್ಲಿಲ್ಲ. ಮೊದಲೇದಾಗಿ ಅರ್ಥ ಮಾಡ್ಕೊಳ್ಳಿ, ನಮಗೇನಿಲ್ಲ, ಬಿಜಾಪುರ ಜಿಲ್ಲೆಯನ್ನ ಈ ಬಾಗಲಕೋಟೆ ವಿಶ್ವವಿದ್ಯಾಲಯಕ್ಕೆ ಜಾಯಿಂಟ್ ಮಾಡಿದ್ರೆ ರಾಜ್ಯದಲ್ಲಿ ಅತಿ ದೊಡ್ಡ ವಿಶ್ವವಿದ್ಯಾಲಯ ಆಗುತ್ತೆ. ಈ ಭಾಗದ ಮುಳುಗಡೆ ಸಂತ್ರಸ್ತರು ನಾವೆಲ್ಲ. ಈ ಹಿಂದೆ ನಾವು ಜಮೀನನ್ನು ಕಳ್ಕೊಂಡು ಬೀದಿ ಪಾಲಾಗಿ ಇನ್ನೂ ತನಕ ಪ್ರತಿಭಟನೆ ಮಾಡಿದ್ರು UKP ನಿಮಗೆ ಮುಗಿಸ್ಲಿಕ್ಕೆ ಆಗ್ಲಿಲ್ಲ. ಅದೇ ತರನಾಗಿ UKP ಅಲ್ಲಿ ನಮಗ ಕಳ್ಕೊಂಡಂತ ಜಮೀನಿಗೆ ಮೀಸಲಾತಿ 10% ಮೀಸಲಾತಿ ಕೊಟ್ಟಿದ್ದೀರಿ. ಅದೇ ತರನಾಗಿ ಈ ಭಾಗದ ವಿದ್ಯಾರ್ಥಿಗಳಿಗೆ ವಿಶ್ವವಿದ್ಯಾಲಯ ಕಸಿದುಕೊಂಡು ಅನ್ಯಾಯ, ಮೋಸ, ವಂಚನೆ ಮಾಡ್ತಿದ್ದೀರ ಅಂತಂದ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಈ ಭಾಗದ ವಿದ್ಯಾರ್ಥಿಗಳಿಗೆ, ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ನಾವೆಲ್ಲರೂ ಬಡವರು, ವಿಶ್ವವಿದ್ಯಾಲಯ ಕಲೀಲಿಕ್ಕೆ ಬರೀ ಶ್ರೀಮಂತರ ಮಕ್ಕಳ ಮಾತ್ರ ಕಲೀಲಿಕ್ಕೆ ಅವಕಾಶಗಳಿತ್ತು ಹಿಂದ. ಏನೋ ಹಿಂದಿನ ಸರ್ಕಾರದ ಇದು ಪುಣ್ಯ, ನಮ್ಮೆಲ್ಲರ ಪುಣ್ಯ ಅಂತಂದ್ ಹೇಳಕ್ ಇಷ್ಟಪಡ್ತೀನಿ. ವಿಶ್ವವಿದ್ಯಾಲಯಕ್ಕೆ ನಾವೆಲ್ಲರೂ ಕಲಿತಾ ಇದೀವಿ, ಆದ್ರೆ ನೀವೆಲ್ಲರೂ ಮೋಸ ಮಾಡಾಕ್ತಿದ್ರಿ, ವಂಚನೆ ಮಾಡಾಕ್ತಿದ್ರಿ. ದಯವಿಟ್ಟು ರಾಜ್ಯ ಸರ್ಕಾರದ ಸಮಿತಿ ಅಧ್ಯಕ್ಷರಾದಂತ ಮಾನ್ಯ dk shivakumar ಅವರೇ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ MC Sudhakar ಸಾಹೇಬ್ರೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಾಹೇಬ್ರಂತ RB Timmapur ಸಾಹೇಬರಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ನಮ್ಮ ವಿಶ್ವವಿದ್ಯಾಲಯ ನಮಗೆ ನೀಡಬೇಕೆಂದು, ತಮ್ಮಲ್ಲಿ ಬರುವಂತ ಬಜೆಟ್ ನಲ್ಲಿ ಕೈ ಬಿಡಬೇಕೆಂದು, ನಮ್ಮ ವಿಶ್ವವಿದ್ಯಾಲಯ ಹೆಸರನ್ನು ತೆಗೆದುಕೊಳ್ಳಲಾರದೆ ಉಳಿದ ವಿಶ್ವವಿದ್ಯಾಲಯ ಬಗ್ಗೆ ಆಗುಗಳು ಚಿಂತನೆ ಮಾಡಿ ಮುಂದಿನ ದಿನಮಾನದಲ್ಲಿ ಅವಕ್ಕೆ ಏನೇನು ಬಜೆಟ್ ಕೊಡಬೇಕು, ಏನೇನು ಜಮೀನು ಕೊಡಬೇಕು, ಏನೇನು ವ್ಯವಸ್ಥೆ ಮಾಡಬೇಕು ಅದನ್ನ ಸರಿಪಡಿಸ್ಕೊಂಡು ದಯವಿಟ್ಟು ನಮ್ಮ ವಿಶ್ವವಿದ್ಯಾಲಯ ನಮ್ಗೆ ಉಳಿಸ್ಕೊಡ್ಬೇಕಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.